ವಿಪರೀತ ಮಳೆಯಿಂದಾಗಿ ರೈತರು ಬೆಳೆದ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು, ರೈತರಿಗೆ ಸರ್ಕಾರ ಕೂಡಲೇ ಬೆಳೆ ಪರಿಹಾರ, ಬೆಳೆ ವಿಮೆ ಬಿಡುಗಡೆ ಮಾಡಬೇಕು ಎಂದು ಆಗ್ರಹಿಸಿ ಮಾಜಿ ಶಾಸಕ ಅಮೃತ್ ದೇಸಾಯಿ ನೇತೃತ್ವದಲ್ಲಿ ಧಾರವಾಡ ಗ್ರಾಮೀಣ ಭಾಗದ ರೈತರು ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಅಹೋರಾತ್ರಿ ಧರಣಿ ಆರಂಭಿಸಿದ್ದಾರೆ. ಇತ್ತೀಚೆಗಷ್ಟೇ ಮಾಜಿ ಶಾಸಕರಾದ ಅಮೃತ್ ದೇಸಾಯಿ, ಸೀಮಾ ಮಸೂತಿ ಅವರನ್ನೊಳಗೊಂಡ ಬಿಜೆಪಿ ನಿಯೋಗವು ಧಾರವಾಡ ಗ್ರಾಮೀಣ ಭಾಗದ ವಿವಿಧ ಹಳ್ಳಿಗಳ ರೈತರ ಜಮೀನುಗಳಿಗೆ ಭೇಟಿ ನೀಡಿ ಬೆಳೆ ಹಾನಿ ವೀಕ್ಷಣೆ ಮಾಡಿ ರೈತರಿಗೆ ಸರ್ಕಾರ ಶೀಘ್ರ ಪರಿಹಾರ ನೀಡಬೇಕು, ಇಲ್ಲದೆ ಹೋದರೆ ಡಿಸಿ ಕಚೇರಿ ಎದುರು ಅಹೋರಾತ್ರಿ ಧರಣಿ ನಡೆಸುವುದಾಗಿ ತಿಳಿಸಿತ್ತು. ಆ ಪ್ರಕಾರ ಇಂದು ಧಾರವಾಡ ಜಿಲ್ಲಾಧಿಕಾರಿ ಕಚೇರಿಯ ಎದುರು ಮಳೆಯಿಂದ ಹಾನಿಗೀಡಾದ ಹೆಸರು ಹಾಗೂ ಉದ್ದಿನ ಕಾಳುಗಳನ್ನು ತೆಗೆದಿಟ್ಟು ಅಹೋರಾತ್ರಿ ಧರಣಿ ಆರಂಭಿಸಿದರು. ವಿಪರೀತ ಮಳೆಯಿಂದಾಗಿ ರೈತರು ಬೆಳೆದ ಬೆಳೆ ಸಂಪೂರ್ಣ ಹಾಳಾಗಿದ್ದು ರೈತರು ಸಂಕಷ್ಟದಲ್ಲಿದ್ದಾರೆ. ಕೂಡಲೇ ಸರ್ಕಾರ ಪ್ರತಿ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರ ನೀಡಬೇಕು ಹಾಗೂ ಮಳೆಯಿಂದ ಹಾನಿಗೀಡಾದ ಮನೆಗಳಿಗೆ ಪರಿಹಾರ ನೀಡಬೇಕು ಎಂದು ಪ್ರತಿಭಟನಾಕಾರರು, ರೈತರು ಮತ್ತು ಬಿಜೆಪಿ ಕಾರ್ಯಕರ್ತರು ಆಗ್ರಹಿಸಿದರು.
ಜೊತೆ ಸ್ಪಂದನೆ ಮಾಡಿ ಶಂಕರ್ ಶೆಳ್ಕೆ ಅವರು, ಶಂಕರ್ ಕುಮಾರ್ ದೇಸಾಯಿ ಅವರು, ಶಶಿ ಕುಲಕರ್ಣಿ ಅವರು ಹಾಗೂ ಮಹೇಶ್ ಎಲ್ಗಾರ್ ಅವರು ಸಾಕಷ್ಟು ನಾವೆಲ್ಲರೂ ಸೇರಿ ಈ ಕ್ಷೇತ್ರದಲ್ಲಿ, ಈ ತಾಲೂಕಿನಲ್ಲಿ ರೈತರಿಗಾದಂತ ನೋವನ್ನ ಹೋಗಿ ಸ್ವತಃ ಭೇಟಿ ಕೊಟ್ಟು ರೈತರ ಜೊತೆ ಸ್ಪಂದನೆ ಮಾಡಿ ರೈತರ ಜೊತೆ ಎಲ್ಲ ರೀತಿಯ ಅವರಿಗೆ ಆ ಪ್ರತಿಭಟನೆ ಮಾಡುವಂತ ಒಂದು ಹಂತಕ್ಕೆ ಬಂದು ತಲುಪಿ ರಾಜ್ಯ ಸರ್ಕಾರ ರಾಜ್ಯದಲ್ಲಿ ಇರುವಂತಹ ಅಧಿಕಾರವನ್ನ ಐದು ವರ್ಷ ಕೊಟ್ಟಿರುತ್ತದೆ. ಆದ್ರೆ ಇವತ್ತ.
ಬೀಜ ಗೊಬ್ಬರ ಗಳೆ ಹೊಡ್ಕೊಂಡು ಹಿಡಿದು ಒಂದ್ ಎಕರೆಗೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಎಕರೆ ಖರ್ಚು ಬರುತ್ತೆ. ಅದ್ರಾಗ ಲವಣಿ ಮಾಡಿದವಂತೂ ಇಪ್ಪತ್ತು ಸಾವಿರ ಕೊಡ್ಬೇಕು. ಟೋಟಲ್ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಭೂಮಿ ಹತ್ತಿ ಕಾಳು ಆಗ್ಬಿಟ್ಟೈತಿ. ಒಂದ್ ಚೀಲ ಎರಡು ಚೀಲ ಆಗುದಿಲ್ಲ. ಈಗ ನೂರು ಪರ್ಸೆಂಟ್ ಒಂದು ಐದು ಪರ್ಸೆಂಟ್ ಕಾಳು ಕೂಡ ಇವತ್ತಿಲ್ಲ, ಇಲ್ಲಿ ತಂದು ಇಟ್ಟಿದ್ದಾರೆ ರೈತರೆಲ್ಲ. ಆದ್ರ ನಮ್ಮ ಸರ್ಕಾರ ಇದ್ದಾಗ ಎಲ್ಲಾ ರೈತರಿಗೆ ಸಾಕಷ್ಟ ಇಪ್ಪತ್ತು ಮೂವತ್ತು ನಲವತ್ತು ಸಾವಿರ ಎಕರೆ ಗಟ್ಟಲೆ ಹಾಕಿದ್ರು ಅವಾಗ. ಆದ್ರೆ ಇವ್ರು ಇನ್ನೂ ಯಾವುದೇ ರೀತಿ ನೋಡಿ ನೋಡಿ ಎಲ್ಲ ತಾಲೂಕು ಅಧ್ಯಕ್ಷರ ಜೊತೆ ಈ ಕಡೆ ಶಿವಳ್ಳಿ, ಮಾಣಿಗಿ, ಈ ಕಡೆ ಗರಗದವರೆಗೂ ಎಲ್ಲಾ ಬೆಳೆಗಳನ್ನ ವೀಕ್ಷಣೆ ಮಾಡಿ ನೋಡಿದಾಗ ಒಂದು ಐದು ಪರ್ಸೆಂಟ್ ಕಾಳು ಕೊಡುವಂತ ರೈತರಿಗೆ ಬರ್ತಾ ಇಲ್ಲ. ಇದು ಈ ಒಂದು ಅನಾಹುತಗಳನ್ನ ತಪ್ಪಿಸಬೇಕಾದ್ರೆ ಮತ್ತೆ ಸರ್ಕಾರ ಅದಕ್ಕೆ ಕಣ್ತೆರೆದು ಆದಷ್ಟು ರೈತರು ಹಾಕಿದ ಗೊಬ್ಬರ ಬೀಜ ಸಿಗುವಟ್ಟಲ್ಲಿ ಅವ್ರಿಗೆ ಅನುಕೂಲ ಮಾಡಬೇಕು ಅನ್ನುವಂತ ದೃಷ್ಟಿಯಿಂದ ಇವತ್ತು ಸರ್ಕಾರ ಯಾವುದಕ್ಕೂ ಕೂಡ ನೋಡ್ತಾ ಇಲ್ಲ. ಆದ್ರಿಂದ ಇವತ್ತು ಇನ್ನು ವೇದಿಕೆ ಮೇಲೆ ಮಾತಾಡೋ ಬಹಳಷ್ಟು ಜನ ಸರ್ಕಾರ ಒಂದು ಏನಾರ ಪರಿಹಾರ ಕೊಡಬೇಕು ಅನ್ನುವಂತ ಉದ್ದೇಶದಿಂದ ಆ, ಸತತವಾಗಿ ಇವತ್ತು ಎರಡು ದಿನಗಳವರೆಗೆ ಅಹೋರಾತ್ರಿ ಧರಣಿಯನ್ನು ಇಲ್ಲಿ ಹಮ್ಮಿಕೊಂಡು.
ಗೌಡರಿಗೆ ಧನ್ಯವಾದಗಳು.
Bureau report, U K nineteen News.
Nagappa Ganiger ಅವರು ಮಾಜಿ ಅಧ್ಯಕ್ಷರು, ಅವರು ಮಾತಾಡ್ಬೇಕಂತ ಕೇಳ್ಕೊತಾರೆ.